ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಿಯ BASAVA TV ವೀಕ್ಷಕರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ಇನ್ನೂ ಕೆಲವು ಸಾಧನೆಗಳನ್ನು ಹೇಳಬೇಕು ಅಂತಂದರೆ, ಅವರು ಎಷ್ಟು ಹೇಳಿದರೂ ತೀರದಂಥದ್ದು, ಆದರೆ ನನ್ನ ಒಂದು ಮತಿಗೆ ನಿಲುಕದಂಥದ್ದು, ನಿಲುಕಿದಷ್ಟನ್ನು ನಾನಿಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅವರು ಅನೇಕ ಪುಸ್ತಕಗಳನ್ನು ಕೂಡ ಬರೆದರು. ಬರೆದು ಅಕ್ಕನ ಪ್ರವಚನ ಅಂತ ಬರೆದ್ರು, ವಚನ ನವನೀತ ಅಂತ ಬರೆದ್ರು, ದೇವರು ಅಂತ ಬರೆದ್ರು. ಹೀಗೆ ಅನೇಕ ವಚನಗಳ ಪುಸ್ತಕಗಳನ್ನು ಅಪ್ಪಾಜಿಯವರು ಬರಿತಾ ಬರಿತಾ ಇದ್ದರು. ವಿಶೇಷವಾದಂಥ ಪ ಬರವಣಿಗೆ ಅವ್ರದ್ದು. ಮಂದ ಮಾತಾಜಿಯವರು ಮುಂದೆ ಅವರು ಅವರು ಕೂಡ ಧರ್ಮ ಪ್ರಚಾರದಲ್ಲಿ ತೊಡಗಿಸಿಕೊಂಡಾಗ ಮಾತಾಜಿಯವರು ಕೂಡ ಧರ್ಮ ಪ್ರಚಾರ ಮಾಡ್ತಾ ಮಾಡ್ತಾ ಅನೇಕ ಸಾಹಿತ್ಯವನ್ನು ರಚನೆ ಮಾಡಿದರು. ಆವಾಗ ಅಪ್ಪಾಜಿಯವರು ಅಂದರು, ನೀವು ನಾನು ಧರ್ಮ ಪ್ರಚಾರ ಮಾಡ್ತೀನಿ, ನೀವು ಸಾಹಿತ್ಯ ಬರೀರಿ ಅಂತ ತಿಳ್ಕೊಂಡು ಬರವಣಿಗೆಯನ್ನೆಲ್ಲ ಮಾತಾಜಿಯವರಿಗೆ ಕೊಟ್ಬಿಟ್ರು. ಅಂದು ಅವರು ಬರವಣಿಗೆಯನ್ನು ನಿಲ್ಲಿಸಿದ್ರು, ಧರ್ಮ ಪ್ರಚಾರವನ್ನೇ ಮಾಡ್ತಾಯಿದ್ರು. ಹೀಗೆ ಅಪ್ಪಾಜಿಯವರು ಒಂದು ತಮ್ಮ ಶಿಷ್ಯಳು ಎಷ್ಟು ಮುಂದೆ ಮುಂದೆ ಅವರು ಬೆಳಗ್ತಾರಲ್ಲ ಅಷ್ಟು ಸಂತೋಷ ಪಡ್ತಿದ್ರು. ಯಾವುದಕ್ಕೂ ಅವರು ನನ್ನ ಶಿಷ್ಯಳು ಇಷ್ಟು ಮುಂದುವರಿತಾಳೆ ಅಂತ ಅವರಿಗೆ ಅಂದು ಹೊಟ್ಟೆ ಕಿಚ್ಚು ಅದು ಇರಲಿಲ್ಲ, ಅವರು ಸಂತೋಷ ಪಡ್ತಿದ್ರು. ಇಂಥ ಉದಾಹರಣೆಗಳನ್ನು ನಾವು ಎಲ್ಲಿಯೂ ನೋಡೋದಿಲ್ಲ ಬಹಳಷ್ಟು. ಮುಂದೆ ಮುಂದೆ ಮಕ್ಕಳು ಮುಂದೆ ಹೋದ್ರಾದರೂ ತಂದೆ ತಾಯಿರು ಕೂಡ ಸಹಿಸುವುದಿಲ್ಲ ಕೆಲವೊಂದು ಸಲ. ಗೆಳೆಯರು ಮುಂದೆ ಹೋದರೆ ಕೆಲವು ಗೆಳೆಯರು ಒಬ್ಬ ಮುಂದೆ ಹೋದರೆ ಹಿಂದಿನವರು ಸಹಿಸುವುದಿಲ್ಲ, ಅಣ್ಣ ತಮ್ಮಂದಿರು ಸಹಿಸುವುದಿಲ್ಲ, ಗುರು ಶಿಷ್ಯರು ಕೂಡ ಸಹಿಸುವುದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅಪ್ಪಾಜಿಯವರು ಮಾತಾಜಿಯವರು ಅವ್ರ ಮುಂದೆನೇ ಭಾಳ ಹಿಮಾಲಯದಷ್ಟೆತ್ತರ ಬೆಳೆದು ನಿಂತರು. ಆದರೆ ಅವರು ಸಂತೋಷಪಟ್ಟರೆ ವಿನಃ ಅದ್ರ ಬಗ್ಗೆ ಯಾವುದೇ ಥರದ ಅವರದ ಒಂದು ಆಭಾಸತೆಯನ್ನು ಅವರು ವ್ಯಕ್ತಪಡಿಸಲಿಲ್ಲ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಹಮ್ಮಿಕೊಳ್ತಾ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಕೂಡ ಶುರು ಮಾಡಿದರು. ಸಾಮೂಹಿಕ ಇಷ್ಟಲಿಂಗ ಪೂಜೆ ಕೂಡ ಆವಾಗ ಅವಾಗಿನ ಮಠಪೀಠಾದಿಗಳು ಕೂಡ ಅದನ್ನು ಯಾರೂ ಜಾರಿಗೆ ತರಲಿಲ್ಲ. ಮುಚ್ಚಿ ಮುಚ್ಚಿ ಒಳಗೆ ಪೂಜೆ ಮಾಡೋರು. ನಾವು ಕೂಡ ಸಣ್ಣವರಿದ್ದಾಗ ನಮ್ಮ ಮನೆಗೆ ಸ್ವಾಮ ಸ್ವಾಮೀಜಿಯವರು ಬರ್ತಿದ್ರು, ಅವರು ಒಬ್ಬರೇ ಪೂಜೆ ಮಾಡ್ಕೋತಿದ್ರು, ಮುಚ್ಚಿ ಜಪ ಮಾಡ್ತಿದ್ರು. ಇದನ್ನೆಲ್ಲ ನಾವು ನೋಡ್ತಿದ್ವಿ ಚಿಕ್ಕವರಿದ್ದಾಗ. ಆದರೆ ಬಹಿರಂಗವಾಗಿ ಎಲ್ಲರ ಮುಂದೆ ಆ ಒಂದು ಇಷ್ಟಲಿಂಗ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಶುರು ಮಾಡಿದರು. ಅದಕ್ಕೂ ಕೂಡ ವಿರೋಧ ಬಂತು, ಆದರೂ ಕೂಡ ಹೆದರಲಿಲ್ಲ. ಸಾಮೂಹಿಕ ಪ್ರಾರ್ಥನೆಯನ್ನು ಶುರು ಮಾಡಿದರು, ಅದಕ್ಕೂ ವಿರೋಧ ಬಂತು. ಎಲ್ಲಿ ನಮ್ಮಲ್ಲಿ ಪ್ರಾರ್ಥನೆ ಇದೆ, ಆದಿದೆ, ಪ್ರಾರ್ಥನೆ ಮಾಡಬಾರ್ದಾ? ಎಲ್ಲರೂ ಕೂಡಿ ಒಂದು ದಿನ ಪ್ರತಿಯೊಬ್ಬರೂ ಕೂಡಿ ಒಂದು ಒಂದು ಐದು ಹತ್ತು ನಿಮಿಷ ಮನೆಯೊಳಗಿನ ಎಲ್ಲ ಬಂಧು ಬಾಂಧವರು ಕೂಡಿ ಹತ್ತು ನಿಮಿಷ ಭಗವಂತನ ಪ್ರಾರ್ಥನೆಯನ್ನು ಮಾಡಿದರೆ ಏನು ತಪ್ಪಿದೆ? ಆ ನಿಟ್ಟಿನಲ್ಲಿ ಆದರೂ ಹತ್ತು ನಿಮಿಷ ಎಲ್ಲರೂ ಕೂಡ್ತಾರಲ್ಲ. ಬೆಳಗ್ಗಿನಿಂದ ಎಲ್ಲರೂ ಹೊರಗೋಗಿರ್ತಾರೆ, ಒಬ್ಬೊಬ್ಬರು ಒಂದು ಕಡೆ ಒಂದೊಂದು ದಿಕ್ಕಿಗೆ ಹೋಗಿರ್ತಾರೆ. ಸಾಯಂಕಾಲವಾದರೂ ಒಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಆ ಪರಮಾತ್ಮನ ನೆನಪು ಮಾಡಿದ್ರೆ ಏನು ತಪ್ಪು ಅನ್ನುವಂಥದ್ದನ್ನು ಎಲ್ಲರಿಗೂ ತಿಳಿಸಿ, ಅದರಲ್ಲಿ ಅದರಲ್ಲಿ ಬುಕ್ಕನ್ನು ಒಂದು ಪುಸ್ತಕವನ್ನು ಸಣ್ಣ ಪುಸ್ತಕವನ್ನು ಬರೆಸಿ ಎಲ್ಲರಿಗೂ ಹಂಚಿ ಆ ಸಾಮೂಹಿಕ ಪ್ರಾರ್ಥನೆ ಅದನ್ನು ಶುರು ಮಾಡಿ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಶುರು ಮಾಡಿ, ಹೀಗೆ ಎಲ್ಲವನ್ನೂ ಅಂದರೆ ಪ್ರಥಮ ಪ್ರಥಮವಾಗಿಯೇ ಎಲ್ಲವನ್ನೂ ಮಾಡಿ ಸಮಾಜಕ್ಕೆ ಕೊಟ್ಟರು. ಹೀಗಾಗಿ ಏನಾಯಿತು, ಒಂದು ಧರ್ಮಕ್ಕೆ ಒಂದು ಚೌಕಟ್ಟು ಬಂದಂಗಾಯಿತು.
ಅಂದರೆ ಎಲ್ಲವೂ ಏನು ಬೇಕು ಅದಕ್ಕೆಲ್ಲವನ್ನೂ ಅಪ್ಪಾಜಿಯವರು ಮಾತಾಜಿಯವರ ಸಹಕಾರದೊಂದಿಗೆ, ಮಾತಾಜಿಯವರ ಮಾರ್ಗದರ್ಶನದೊಂದಿಗೆ ಇವನ್ನು ಅದನ್ನೆಲ್ಲವನ್ನು ಮಾಡ್ತಾ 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 ಈ ಸಮಾಜದಲ್ಲಿ ಒಂದು ಕತ್ತಲೆಯನ್ನು ಆವರಿಸಿತ್ತಲ್ಲ, ಕಾರ್ತಿಕ ಕತ್ತಲೆ, ಅದನ್ನು ಹೋಗಲಾಡಿಸಿ ಬಸವ ತತ್ವದ ಬೆಳಕನ್ನು ಎಲ್ಲ ಕಡೆಗೆ ಚೆಲ್ಲಿ ಇವತ್ತು ನಾವೆಲ್ಲರೂ ಬಸವ ಸಾಮ್ರಾಜ್ಯದಲ್ಲಿ ನಾವು ಅದೀವಿ ಅಂತಂದರೆ ಅದಕ್ಕೆ ಪರಮ ಪೂಜ್ಯ ಲಿಂಗೈಕ್ಯ ಮಹಾಜಗದ್ಗುರು ಅಪ್ಪಾಜಿಯವರು ಮತ್ತು ಮಾತಾಜಿಯವರು ಕಾರಣ ಅಂತ ಹೇಳಿಕೆ ನಮ್ಗೆ ಬಹಳ ಸಂತೋಷ ಅನ್ನಿಸ್ತದೆ. ಅಪ್ಪಾಜಿಯವರು ಬಂದು ಈ ಹಾಡನ್ನು ಕೇಳಿದಾಗ ಅವರು ಸಾಧನೆ ಏನು ಮಾಡಿದರು ಅಂತ ಈ ಹಾಡಿನಲ್ಲಿ ನಮಗೆ ಗೊತ್ತಾಗುತ್ತೆ. ಅದನ್ನು ನಾನು ನಿಮಗೆ ಸ್ವಲ್ಪ ಹಾಡಿ ನಾನು ತೋರಿಸ್ತೀನಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿಮಾ, ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷಮಾ, ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿಮಾ, ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷಮಾ. ಬಸವ ತತ್ವ ಬೋಧಿಸಲು ಜನ್ಮ ತಳೆದು ಬಂದಿರಿ, ಬಸವ ತಂದೆ ಕರುಣೆ ಹೊಂದಿ ಬಾಳಲಿ ಮುಂಬರಿದಿರಿ. ನಿಶಿತಮತಿಯು ನೀವಾಗಿ ಕ್ರಾಂತಿ ಯೋಗಿಯಾದಿರಿ, ಶುಭ ಜೀವನ ಜ್ಯೋತಿಯಲಿ ಜಗದ ಭ್ರಾಂತಿ ಕಳೆದಿರಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿಮಾ, ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷಮಾ. ಜಾತಿವಾದ ಶುಷ್ಕ ಮಾರ್ಗ ಮೂಢರೂಢಿ ಜರಿದಿರಿ, ತತ್ವ ಕಹಳೆಯೂದಿ ನೀವು ಜಾಗೃತಿಯಂ ಗೈದಿರಿ. ಮದಗಜದೊಲು ಮುನ್ನುಗ್ಗಿ ಬಸವ ಮಹಿಮೆ ಬೀರ್ದಿರಿ, ನವಕ್ರಾಂತಿಯ ನಿರ್ಮಾಪಕರೆಂದು ತಾವು ಆದಿರಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿಮಾ, ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷಮಾ. ಪ್ರವಚನದ ಪಟುವಾಗಿ ಜ್ಞಾನ ಸುಧೆಯ ಎರೆದಿರಿ, ಶಿವ ಬೆಳಗಿನ ಗುರುವಾಗಿ ಎನ್ನ ಧನ್ಯಗೈದಿರಿ. ನಿಮ್ಮ ಪರುಷ ಹಸ್ತವೆನ್ನ ಮಸ್ತಕವನ್ನು ಮುಟ್ಟಲು ಜ್ಯೋತಿ ಮುಟ್ಟಿ ಜ್ಯೋತಿಯಾಗಿ ಬೆಳಗುವಂತೆ ಗೈದಿರಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿಮಾ, ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತಿ ರಕ್ಷಮಾ. ಸ್ತ್ರೀ ಕುಲಕ್ಕೆ ಪೀಠವೊಂದು ರಚಿಸಿ ಸಮತೆ ಸಾರ್ದಿರಿ, ಬಸವನು ಶಿರ ಪಸರಿಸುತ್ತ ಮರ್ತ್ಯಕ್ಕೆ ಬೆಳಕಾದಿರಿ. ಹರಿವ ನದಿಯು ನಿಮ್ಮ ಬಾಳು, ಉರಿವ ಬತ್ತಿ ನಿಮ್ಮ ತ್ಯಾಗ, ಮೊರೆವ ಶಂಖ ನಿಮ್ಮ ವಾಣಿ ಸಚ್ಚಿದಾನಂದ ಕಣಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿಮಾ, ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷಮಾ, ಜ್ಞಾನಮೂರ್ತೆ ರಕ್ಷಮಾ, ಜ್ಞಾನಮೂರ್ತೆ ರಕ್ಷಮಾ.
ಲಿಂಗಾನಂದ ಅಪ್ಪಾಜಿಯವರು ಅನೇಕ ಬೇರೆ ಬೇರೆ ರಾಜ್ಯಗಳಲ್ಲಿ ಬಸವಧರ್ಮ ಸಮ್ಮೇಳನಗಳನ್ನು ಏರ್ಪಡಿಸಿದರು. ಬೇರೆ ಬೇರೆ ಅಂದರೆ ಊಟಿಯಲ್ಲಿ ಆಗಲಿ, ಹೈದರಾಬಾದಿನಲ್ಲಿ ಆಗಲಿ, ಆಮೇಲೆ ಮುಂಬೈನಲ್ಲಿ, ಆಮೇಲೆ ಹೈದರಾಬಾದಿನಲ್ಲಿ, ಬೆಂಗಳೂರಲ್ಲಿ, ದಿಲ್ಲಿಯಲ್ಲಿ, ಹೀಗೆ ಅನೇಕ ಕಡೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಬಸವಧರ್ಮ ಸಮ್ಮೇಳನಗಳನ್ನು ಏರ್ಪಡಿಸಿ ಅಲ್ಲಿಯ ಜನರನ್ನು ಕ್ರೋಢೀಕರಿಸಿ ಇಲ್ಲಿಯ ಜನರನ್ನು ಕೂಡ ಅಲ್ಲಿಗೆ ಕರೆದುಕೊಂಡು ಹೋಗಿ ಒಂಟು ಅವರವರಲ್ಲಿ ಮಧ್ಯದಲ್ಲಿ ಒಂದು ಬೆಸಿಗೆಯನ್ನು ಅವರು ನಿರ್ಮಾಣ ಮಾಡಿದರು. ಅದರ ಜೊತೆಗೆ ಮಾತಾಜಿಯವರು ಕೂಡ ಒಂದು ವಿಶೇಷವಾದಂಥ ಸಹಕಾರ ಅವರಿಗೆ ಸಿಗ್ತಾ ಇತ್ತು. ಹೀಗೆ ಬಸವಧರ್ಮ ಸಮ್ಮೇಳನ ಮೊಟ್ಟ ಮೊದಲು ಊಟಿಯಲ್ಲಿ, ತಮಿಳುನಾಡಿನ ಊಟಿಯಲ್ಲಿ ಶುರುವಾಯಿತು. ಊಟಿಯಲ್ಲಿ ಜನ ಒಂದು ವಿಶೇಷವಾದಂಥ ಭಕ್ತಿ ಉಳ್ಳವರು. ಅವರು ಶರಣ ಮೇಳಕ್ಕೆ ಬಂದಾಗ ಅವರೇ ಹೇಳಿದರು, ನಾವು ಬಸವಧರ್ಮ ಸಮ್ಮೇಳನವನ್ನು ಊಟಿಯಲ್ಲಿ ಮಾಡ್ತೀವಿ ಅಂತ ಅವರೇ ಮಾ ಅಪ್ಪಾಜಿಯವರು ಮುಂದೆ ಹೇಳಿದಾಗ ಸಂತೋಷಗೊಂಡು ಆ ಒಂದು ಬಸ್ ಧರ್ಮ ಸಮ್ಮೇಳನವನ್ನು ಅಲ್ಲಿ ಊಟಿಯಲ್ಲಿ ಅವರು ನೆರವೇರಿಸಿದರು. ಅಲ್ಲಿ ಜನರ ವಿಶೇಷತೆ ಏನಂದರೆ, ಎಲ್ಲರ ಮನೆಯಲ್ಲಿಯೂ BASAVANNAನವರ ಒಂದು ಫೋಟೋ ಇರ್ತಿತ್ತು. ಯಾಕಂದರೆ ನಾವು ಊಟಿಗೆ ಹೋದಾಗ ಅಪ್ಪಾಜಿಯವ್ರ ಜೊತೆಗೆ ಮಾತಾಜಿಯವ್ರ ಜೊತೆಗೆ ನಾವು ಎಲ್ಲರ ಮನೆಗೂ ಹೋಗಿದ್ವಿ. ಹೋದಾಗ ಅಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ನಾವು ನೋಡ್ತಾ ಇದ್ವಿ ಒಂದೊಂದು BASAVANNAನವರ ಫೋಟೋ. ಅವರು ಪೂಜೆ ಮಾಡೋದು ಕೂಡ BASAVANNAನವರನ್ನೇ, ನೆನೆಯುವುದು ಕೂಡ BASAVANNAನವರನ್ನೇ. ಹೀಗೆ ಅಂದಾಗ ನಮಗೆ ಅಪ್ಪಾಜಿಯವರಿಗೆ ಆಶ್ಚರ್ಯ ಆಯಿತು, ನಮಗೂ ಕೂಡ, ನಮಗಂತೂ ಆಶ್ಚರ್ಯ ಆಗಿ ಆಯಿತು. ಆವಾಗ ವಿಚಾರ ಮಾಡಿದ್ರು ಅಪ್ಪಾಜಿಯವರು, ಯಾಕೆ ಹೀಗಾಗಿ ಹೀಗೆ ಇಲ್ಲಿ ವಿಶೇಷತೆ ಏನು ಅಂತ ತಿಳ್ಕೊಂಡಾಗ, ಹನ್ನೆರಡನೇ ಶತಮಾನದಲ್ಲಿ ಏನು ಒಂದು ಕಲ್ಯಾಣ ಕ್ರಾಂತಿ ಆಯ್ತಲ್ಲ, ಆವಾಗೇನು ಶರಣರು ಚದುರಿ ಹೋದರು, ವಚನ ಸಾಹಿತ್ಯದ ಕಟ್ಟುಗಳನ್ನು ತೆಗೆದುಕೊಂಡು ಬೆನ್ನಿಗೆ ಕಟ್ಟಿಕೊಂಡು ಕೆಲವರು ಯುದ್ಧ ಮಾಡಿದರು, ಕೆಲವರು ಆ ವಚನ ಸಾಹಿತ್ಯವನ್ನು ಕಟ್ಟುಗಳನ್ನು ತೆಗೆದುಕೊಂಡು ಎಲ್ಲಿಗೆ ತಮಗೆ ದಾರಿ ಸಿಗುತ್ತೋ ಎಲ್ಲೆಲ್ಲಿಗೆ ಹೋಗೋದು ಹೋದ್ರೆ ಗೊತ್ತೇ ಇಲ್ಲ, ಅಲ್ಲೆಲ್ಲ ಹೋಗಿ ನೆಲೆಸಿಬಿಟ್ರು. ಹೀಗೆ ಊಟಿ ಕಡೆಯಿಂದ ಬಂದಂಥ ಜನ, ಅಂದರೆ ಊಟಿಯಲ್ಲಿ ಹೋಗಿ ನೆಲೆಸಿದಂಥ ಜನ ಈ ಕಲ್ಯಾಣ ಇದು ಒಂದು ವಚನ ಸಾಹಿತ್ಯದ ಕಟ್ಟುಗಳನ್ನು ತೆಗೆದುಕೊಂಡು ಹೋಗಿ ಆ ಒಂದು ತಮಿಳುನಾಡಿನ ಕಡೆಗೆ ತೆಗೆದುಕೊಂಡು ಏನು ಹೋದ್ರಲ್ಲ, ಅಲ್ಲಿ ಏನೋ ನೆಲೆಸಿದ್ರಲ್ಲ ಅವರೆಲ್ಲರೂ ಒಂದೇ ಕಡೆಗೆ, ಆ ಒಂದೇ ಕಡೆ ನೆಲೆಸಿದ್ದೇ ಇದರ ಪ್ರಭಾವ. ಅವರು BASAVANNAನವರನ್ನೇ ತಮ್ಮ ದೇವರಂತ ತಿಳ್ಕೊಂಡು ಅವ್ರ ಫೋಟೋ ಹಾಕ್ಕೊಂಡು ಪೂಜಾ ಮಾಡಿಕೊಂಡು ಲಿಂಗ ಪೂಜೆ ಮಾಡ್ಕೊಳ್ಳೋದು, ಹೀಗೆಲ್ಲವನ್ನು ಅವರು ಸಂಸ್ಕಾರವಂತರಾಗಿ ಅವರು ಹುಟ್ಟಿನಿಂದ ಬೆಳೆದಿದ್ದನ್ನು ನಾವಲ್ಲಿ ನೋಡಿ ಆಶ್ಚರ್ಯ ಆಯಿತು. ಇಲ್ಲಿ ನಾವು ಎಷ್ಟು ಜನರಿಗೆ ಕಲಿಸಿಕೊಟ್ಟರೂ ಬರೋದಿಲ್ಲ, ಹೀಗೆ ಅಲ್ಲಿ ಅವ್ರಿಗೆ ಹುಟ್ಟಿನಿಂದಲೇ ಆ ಸಂಸ್ಕಾರ ಸಿಕ್ಕಿದ್ದು ಅಂತ ಅವ್ರದ್ದೆಷ್ಟು ಭಾಗ್ಯ ನೋಡಿ. ಹೀಗೆ ಅಲ್ಲಿ ಊಟಿಯಲ್ಲಿ ನಮಗೊಂದು ವಿಶೇಷತೆ, ನಮಗೆ ಅಲ್ಲಿ ಜನರು ಅಲ್ಲಿ ಜನರು ಪ್ರತಿ ವರ್ಷ ಶರಣ ಮೇಳಕ್ಕೆ ಬರ್ತಾರೆ, ಎದೆ ತುಂಬಿ ಹಾಡ್ತಾರೆ, ಕುಣಿತಾರೆ, ಅವ್ರದ್ದೆಲ್ಲ ಕೆಸೆಟ್ಗಳನ್ನು ಮಾಡಿದ್ದಾರೆ. ಹೀಗೆ ಅಲ್ಲಿ ಜನರ ಭಕ್ತಿ ಭಾಳ ತುಂಬಿಕೊಂಡಿದೆ BASAVANNAನವ್ರ ಬಗ್ಗೆ. ಕರ್ನಾಟಕದಕ್ಕಿಂತ ಹೆಚ್ಚು ಮಹಾರಾಷ್ಟ್ರದಲ್ಲಿ, ತಮಿಳುನಾಡಿನಲ್ಲಿ ಹೆಚ್ಚು ಜನ ಬಹಳಷ್ಟು ಇಂಬಿಟ್ಟುಕೊಂಡಿದ್ದಾರೆ ಬಸವ ತತ್ವವನ್ನು. ಹೀಗೆ ಕರ್ನಾಟಕದಲ್ಲಿ ಕೂಡ ಅಪ್ಪಾಜಿಯವರಿಂದ ತುಂಬ ಪ್ರಭಾ ಒಂದು ಪ್ರಚಾರ ಆಯಿತು, ಮಾತಾಜಿಯವರಿಂದ ಇನ್ನೂ ಪ್ರಚಾರ ಆಯಿತು. ಬಸವಧರ್ಮ ಪೀಠ ಈಗೂ ಕೂಡ ಪ್ರಚಾರವನ್ನು ಮಾಡ್ತಾನೆ ಇದೆ.
ಹೀಗೆ ಅನೇಕ ಕಡೆಗೆ ಅಪ್ಪಾಜಿಯವರು ಬಸವ ಧರ್ಮ ಸಮ್ಮೇಳನಗಳನ್ನು ಮಾಡಿ ಅಲ್ಲಿ ಆ ಒಂದೊಂದು ವಿಶ್ ವಿಶೇಷತೆಯನ್ನು, ವಿಶೇಷವಾಗಿರ್ತಕ್ಕಂಥ ಒಂದು ಬಾಂಧವ್ಯವನ್ನು ಒಂದು ಶರಣರ ಮಧ್ಯದಲ್ಲಿ ಬೆಸೆದು ಅಲ್ಲಿ ಒಂದು ವಿಶೇಷ ಕ್ರಾಂತಿಯನ್ನೇ ಮಾಡಿದರು. ಯಾಕಂದರೆ ಒಂದು ದೇ ಒಂದು ಕರ್ನಾಟಕದಲ್ಲಿದ್ದಂಥ ಬಸವಣ್ಣನವರನ್ನು ಒಂದು ಡೆಲ್ಲಿಗೆ ಕರೆದುಕೊಂಡು ಹೋಗಿ, ಮಹಾರಾಷ್ಟ್ರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವರನ್ನು ಪರಿ ಪರಿಚಯಿಸಿ ಆ ಧರ್ಮದ ಬಗ್ಗೆ ತಿಳಿಸಿ ಹೇಳಿ ಜನಜಾಗೃತಿ ಮಾಡೋದು. ಹೀಗೆ ಬರೀ ಒಂದೇ ಸಮ್ಮೇಳನ ಮಾಡೋದು ಅಂದರೆ ಒಮ್ಮೆ ಹೋಗಿ ದಿಢೀರಂತ ಮಾಡ್ತಿರ್ಲಿಲ್ಲ. ಏನು ಮಾಡ್ತಿದ್ರು ಅಂತಂದರೆ ಮೊದಲನೇ ಒಂದು ತಿಂಗಳು, ಎರಡು ತಿಂಗಳು ಅಲ್ಲಿ ಪ್ರವಚನ ಮಾಡ್ತಕ್ಕಂಥ ನಮ್ಮ ಜಂಗಮೂರ್ತಿಗಳನ್ನ ಕಳಿಸಿ ಅಲ್ಲಿ ಮನೆ ಮನೆಗೆ ಹೋಗಿ ಅಲ್ಲಿ ಅವರಿಗೆ ದಸ್ ಬಸವ ತತ್ವವನ್ನು ತಿಳಿಸಿ ಆಮೇಲೆ ಹಿಂದಿಯಲ್ಲಿ ಅವರು ಪ್ರವಚನ ಮಾಡುವ ಹಾಗೆ ಅವರಿಗೆ ಕಳಿಸ್ಕೊಡ್ತಿದ್ರು. ಹೀಗೆ ಹಿಂದಿಯಲ್ಲಿ ಅವರು ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಒಂದಿಷ್ಟು ಒಂದು ಓಣಿಯಲ್ಲಿ ಒಂದು ನಾಲ್ಕು ದಿವಸ, ಮತ್ತೊಂದು ಓಣಿಯಲ್ಲಿ ಒಂದಿಷ್ಟು ದಿವಸ, ಹೀಗೆ ಮಾಡಿ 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 ಎಷ್ಟೋ ಒಂದು ಊರನ್ನು ಕವರ್ ಮಾಡ್ತಿದ್ರು. ಹೀಗೆ ಒಂದೆರಡು ತಿಂಗಳ ತನಕ ಅವರು ಎಲ್ಲ ಕಡೆಗೆ ಪ್ರಚಾರ ಮಾಡಿದ ಮೇಲೆ ಅಲ್ಲಿ ಒಂದು ಧರ್ಮ ಸಮ್ಮೇಳನವನ್ನು ಅವರು ಮಾಡ್ತಿದ್ರು. ದಿಢೀರಾಗಿ ಸಂತೆ ಹಾಗೆ ಅವರು ಮಾಡ್ತಿರ್ಲಿಲ್ಲ. ಹಾಗೆ ಹೀಗಾಗಿ ಯಶಸ್ವಿಯಾಗಿ ಕಾರ್ಯಕ್ರಮಗಳು ನಡೀತಾ ಇದ್ದು. ಒಂದು ಅಂದರೆ ಎಂಥ ಹರಸಾಹಸ ಮಾಡ್ತಿದ್ರು ಅಂತಂದರೆ ಯಾವುದೂ ಕೂಡ ಅಸಾಧ್ಯ ಅಂತವರ ಒಂದು ನಿಲುವಿನಲ್ಲಿ ಇರಲಿಲ್ಲ. ಹೀಗೆ ಅಪ್ಪಾಜಿಯವರು ಮಾತಾಜಿಯವರ ಒಂದು ಜೊತೆ ಜೊತೆಗೇನೆ ಅನೇಕ ವಿಶೇಷತೆಗಳನ್ನು, ಅನೇಕ ಕಾರ್ಯಕ್ರಮಗಳನ್ನು ಅತ್ಯಂತ ಅದ್ಭುತವಾಗಿ ಯಶಸ್ವಿಯಾಗಿ ಕೂಡ ಅವರು ಮಾಡಿದರು. ಅದೇ ರೀತಿ ಬಸವಣ್ಣನವರ ಒಂದು ಲಿಂಗೈಕ್ಯ ಸಂಸ್ಮರಣಾ ದಿನ ಬಸವ ಪಂಚಮಿ. ಈ ಬಸವ ಪಂಚಮಿ ಕೂಡ ರೂಢಿಯಲ್ಲಿ ಬಂತು. ಯಾಕಂದರೆ ನಾವು ಬಸವಣ್ಣನವರ ಜಯಂತಿಯನ್ನು ಅಂತ ಒಂದು ಉತ್ಸಾಹದಿಂದ ಆಚರಣೆ ಮಾಡ್ತೀವಿ. ಆದರೆ ಬಸವಣ್ಣನವರು ಎಂದು ಲಿಂಗೈಕ್ಯರಾದರು ಅನ್ನೋದು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಅದರಿಂದ ಆ ಒಂದು ಅವರ ಲಿಂಗೈಕ್ಯ ಸಂಸ್ಮರಣೆ ಮಾಡೋದು ಕೂಡ ನಮ್ಮ ಕಲ್ಪನೆಗೆ ಇರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಮಾತಾಜಿಯವರು ಅಪ್ಪಾಜಿಯವರು ಒಂದು ಬಾಡಾಲ ರಾಮಯ್ಯ ಅನ್ನುವಂಥ ಒಬ್ಬರು ತೆಲುಗು ಪ್ರೊಫೆಸರು ಅವರು ಏನು ಮಾಡಿದರು, ಒಂದು ಸಾಹಿತ್ಯವನ್ನು, ಒಂದು ಕೆಲವೊಂದು ದಾಖಲೆಗಳನ್ನು ತೆಗೆದುಕೊಂಡು ಬಂದು ಅಪ್ಪಾಜಿ ಮಾತಾಜಿಯವ್ರ ಜೊತೆಗೆ ಚರ್ಚೆ ಮಾಡಿ ಅದೆಲ್ಲವನ್ನೂ ಕೂಲಂಕಷವಾಗಿ ನಾವು ಅದನ್ನು ಹೊಂದಿಸಿ ನೋಡಿದಾಗ, ಆಗಿನ ದಿನಾಂಕಕ್ಕೂ ಈಗಿನ ಒಂದು ಇಂಗ್ಲೀಷ್ ಕ್ಯಾಲೆಂಡರ್ಗಳಿಗೂ ಹೋಲಿಸಿ ನೋಡಿದಾಗ, ಅದನ್ನು ಹೊಂದಿಸಿ ನೋಡಿದಾಗ ಅದು ಆಗಸ್ಟ್ ತಿಂಗಳಲ್ಲಿ ನಾಗರ ಪಂಚಮಿಯನ್ನು ಬರುತ್ತಲ್ಲ, ಆ ನಾಗರ ಪಂಚಮಿಯ ದಿನವೇ ಬಸವಣ್ಣನವರು ಲಿಂಗೈಕ್ಯರಾಗಿದ್ದು ಅನ್ನುವಂಥ ಮಾತನ್ನು ದೃಢೀಕರಣ ಮಾಡ್ತಾರೆ. ಇದನ್ನು ಅನೇಕ ವಚನಗಳಲ್ಲಿ ಹಿಂದೆ ಸಿಂಗರಾಜನ ಕೆಲವೊಂದು ಪುರಾಣದಲ್ಲಿ ಕೂಡ ಒಂದು ಕೆಲವೊಂದು ಬರ್ತದೆ. ಇದರಲ್ಲಿ ಅವರು ಸಿಂಗರಾಜನ ಪುರಾಣದಲ್ಲಿ ಬರೆದದ್ದು ಮತ್ತು ಇವರೇನು ಬಾಡಾಲ ರಾಮಯ್ಯನವರು ಏನು ಹೇಳಿದ್ರಲ್ಲ ತೆಲುಗಿನ ಪ್ರೊಫೆಸರ್, ಅವ್ರದ್ದು ಏನು ತಂದಿದ್ರು ದಾಖಲೆಗಳು, ಈ ದಾಖಲೆಗಳು ಕೂಡ ಸರಿಯಾಗಿ ಹೊಂದಿಕೆ ಆದದ್ದರಿಂದ ಅದನ್ನು ಮಾತಾಜಿಯವರು ಈ ಒಂದು ಸತ್ಯವನ್ನು ಹೊರಹಾಕಿ ಒಂದು ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ಒಂದು ಏನು ಬಸವ ಪಂಚಮಿ ದಿನದಂದೇ ಬಸವಣ್ಣನವರು ಲಿಂಗೈಕ್ಯರಾದರು ಅನ್ನುವಂಥದ್ದನ್ನು ಸಾರಿ ಎಲ್ಲರಿಗೂ ಹೇಳಿ ಆ ದಿನವನ್ನು ಒಂದು ವಿಶೇಷ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಯಾಕಂದರೆ ಬಸವ ಪಂಚಮಿಯನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಅದನ್ನು ವಿಶೇಷವಾಗಿ ನಾವು ಪ್ರಚಾರ ಮಾಡುವುದು ಅವಶ್ಯಕತೆ ಇಲ್ಲ. ಆದರೆ ಬಸವ ಪಂಚಮಿಯನ್ನು ಎಲ್ಲರೂ ಆಚರಣೆ ಮಾಡಬೇಕು. ಒಬ್ಬ ಹುಟ್ಟಿದ ಒಂದು ದಿನದ ಅಷ್ಟೇ, ಅದಕ್ಕಿಂತ ಹೆಚ್ಚು ಅರ್ಥವನ್ನು ಪಡ್ಕೊಂಡಿದ್ದು ಅವರ ಲಿಂಗೈಕ್ಯ ಸಂಸ್ಮರಣೆ. ಯಾಕಂದರೆ ಲಿಂಗೈಕ್ಯ ಸಂಸ್ಮರಣೆ ದಿನವೇ ಅವರು ಏನೇನು ಮಾಡಿದರು, ಹಿಂದಿನ ಜೀವನದಲ್ಲಿ ಏನೇನು ಅವರು ಅವರು ಕೊನೆಯ ಉಸಿರುವರೆಗೂ ಏನೇನು ಮಾಡಿದರು ಅಂತ ಕೂಡ ಅಲ್ಲಿ ಸ್ಮರಿಸಲಿಕ್ಕೆ ಅವಕಾಶ ಇದೆ. ಹೀಗೆ ಆ ಒಂದು ಬಸವ ಪಂಚಮಿಯನ್ನು ಕೂಡ ಜಾರಿಗೆ ತರಲಿಕ್ಕೆ ಇವರು ಇಬ್ಬರೂ ಶರಣರು, ಇಬ್ಬರೂ ಜಂಗಮೂರ್ತಿಗಳು ಕಾರಣೀಕರ್ತರಾದರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹೀಗೆ ಒಂದಲ್ಲ ಎರಡಲ್ಲ, ಹಾಗೆ ಬಸವಜ್ಯೋತಿ ಕಾರ್ಯಕ್ರಮಗಳು, ಈ ಬಸವಜ್ಯೋತಿ ಕಾರ್ಯಕ್ರಮಗಳನ್ನು ಮುಂದುವರಿಸಿದರು. ಏನಂದರೆ ಅಲ್ಲಲ್ಲಿಗೆ ಹೋಗಿ ನಾವು ಒಂದು ಪಂಗಡವನ್ನು, ಒಂದು ಪಡೆಯನ್ನು ರಚನೆ ಮಾಡಿದರು. ಪಡೆ ರಚನೆ ಮಾಡಿ ಒಂದು ಎಂಟು ಜನ ಜನರನ್ನ ಪಡೆಗಳನ್ನು ರಚನೆ ಮಾಡಿದ್ರಲ್ಲಿ ನಾನು ಕೂಡ ಇದ್ದೆ ಅದರಲ್ಲಿ. ಹೀಗೆ ನಾವು ಮನೆ ಮನೆಗೆ ಹೋಗೋದು, ಹೋಗಿ ಅವ್ರ ಮನೆಗೆ ಹೋಗಿ ನಾವು ನಿಮ್ಮ ಮನೆಗೆ ಬರ್ತೀವಿ, ಅವ್ರಿಗೆ ಫೋನ್ ಮಾಡಿ ಹೇಳೋದು ನಾವು ಬರ್ತೀವಿ. ಅವರು ಶರಣರೇ ಆಗಿರ್ತಾರೆ, ಬಸವ ತತ್ವವನ್ನು ತಿಳ್ಕೊಂಡ್ರವರೇ ಆಗಿರ್ತಾರೆ, ಅವ್ರ ಮನೆಗೆ ನಾವು ಬರ್ತೀವಿ ಅಂತ ಹೇಳಿ ನಾವೇ ಫೋಟೋ ತೊಗೊಂಡು ಹೋಗಿ, ಒಂದಿಷ್ಟು ಕಲ್ಸಕ್ಕರೆ ತೊಗೊಂಡು ಹೋಗಿ, ಎಲ್ಲವನ್ನು ಪೂಜಾ ಸಾಮಾನುಗಳು ಸಹಿತ ನಾವೇ ಹಾರಗಳನ್ನು ತೊಗೊಂಡು ಹೋಗಿ ಅವ್ರ ಮನೆಯಲ್ಲಿ ನಾವು ಇಟ್ಟು ಪೂಜೆ ಮಾಡಿ ಅವರಿಗೆ ಯಾವ ಒಂದು ತೊಂದರೆ ಆಗದಂಗೆ, ಅವರ ಬಂದವರಿಗೆ ನಾವು ಏನು ಕೊಡಬೇಕಪ್ಪ, ಏನೇನು ಅದೆಲ್ಲ ನಮ್ಗೆ ಖರ್ಚಾಗುತ್ತಲ್ಲ ಅಂತ ಕೆಲವರು ಬಡವರು ಇರ್ತಿದ್ರು, ಹಾಗೆ ನಾವು ಅವ್ರಿಗೆ ತೊಂದರೆ ಕೊಡ್ತಿರ್ಲಿಲ್ಲ. ನಮಗೇನಂತಂದ್ರೆ ಅಲ್ಲಿ ಸುತ್ತು ಕಡೆ ಜನ ಅವ್ರನ್ನ ಕರೀಲಿ, ಅಲ್ಲಿ ಬಸವ ತತ್ವವನ್ನು ಪ್ರಚಾರ ಮಾಡೋಣ ಅನ್ನೋ ಉದ್ದೇಶ ಇಷ್ಟೇ ಇತ್ತು. ಹೀಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಬಸವ ಜ್ಯೋತಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಮಾತಾಜಿಯವರು ಅಪ್ಪಾಜಿಯವರು ಪ್ರೇರಣೆ ಮಾಡಿದರು. ನಾವೆಲ್ಲ ಅಲ್ಲಲ್ಲಲ್ಲಿಗೆ ಗುಂಪುಗೂಡಾಗಿ ಹೋಗಿ ನಾವು ಬಸವ ತತ್ವವನ್ನು ಇಂದಿಗೂ ಕೂಡ ಈಗ ಸ್ವಲ್ಪ ಈ ಕೊರೋನಾ ಆದಮೇಲೆ ಸ್ವಲ್ಪ ಅದು ಕಡಿಮೆ ಆಗಿದೆ, ಈಗ ಮತ್ತೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿದೆ. ಅಂದ್ರೆ ನಾವು ಒಬ್ಬ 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 ವ್ಯಕ್ತಿಯಲ್ಲಿ ಬಸವ ದಳದವ ಇದ್ದ ಅಂತಂದರೆ, ರಾಷ್ಟ್ರೀಯ ಬಸವ ದಳದ ವ್ಯಕ್ತಿಯಲ್ಲಿ ಇದ್ದ ಅಂದರೆ ಅದ್ರ ಸುತ್ತೂ ಕಡೆ ಜನ ಅಲ್ಲಿ ಬರಬೇಕು, ಅವ್ರ ಮನೆಗೆ ಬರಬೇಕು, ಅವರು ಬಸವ ತತ್ವವನ್ನು ತಿಳ್ಕೊಬೇಕು. ಹೀಗೆ ಅವರೆಲ್ಲರಿಗೂ ಬಸವ ಮಂಟಪ ಬರೋಕ್ಕಾಗಂಗಿಲ್ಲ ಕೆಲವು ಸಲ, ಅಲ್ಲೆಲ್ಲರೇ ಮಾಡಿ ನಾವೇ ಹೋಗಿ ಅವರಿಗೆ ಧರ್ಮವನ್ನು ನಾವು ಮನೆ ಮನೆಗೆ ಬಾಗಿಲಿಗೆ ತೊಗೊಂಡು, ಮನೆ ಬಾಗಿಲಿಗೆ ಅವ್ರ ಮನೆ ಬಾಗಿಲಿಗೆ ತೊಗೊಂಡು ಹೋಗೋದು. ನಮ್ಮ ಧರ್ಮದ ಕಡೆ ಜನ ಬರದಾಗ ಏನು ಮಾಡಬೇಕು, ನಾವು ಧರ್ಮವನ್ನೇ ಅವರ ಮನೆಯ ಬಾಗಿಲಿಗೆ ಒಯ್ಯೋದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಗ ಸಂಘಟನೆ ರಾಷ್ಟ್ರೀಯ ಬಸವ ದಳಗಳು ಮತ್ತು ಈ ರಾ ಬಸವಜ್ಯೋತಿ ಕಾರ್ಯಕ್ರಮಗಳು, ಇವರ ರಾಷ್ಟ್ರೀಯ ಬಸವದಳಗಳ ಮುಖಾಂತರ ಬಸವಜ್ಯೋತಿ ಕಾರ್ಯಕ್ರಮವನ್ನು ಈ ಪೂಜ್ಯರು ನಮಗೆ ಪ್ರೇರಣೆ ಕೊಟ್ಟು ನಡೆಸಿದರು ಅಂತ ಹೇಳಿಕೆ ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ಹೀಗೆ ಯಾವ ರೀತಿ ಬಸವ ತತ್ವವನ್ನು ಮನೆ ಮನೆಗೆ ಮುಟ್ಟಿಸ್ಬೇಕು, ಮನ ಮನಕ್ಕೆ ಮುಟ್ಟಿಸ್ಬೇಕು ಅನ್ನುವಂಥ ಒಂದು ದೃಢ ಸಂಕಲ್ಪವನ್ನು ಹೊಂದಿ ಅಪ್ಪಾಜಿಯವರು ಮಾತಾಜಿಯವರು ಇದು ಎಷ್ಟು ಎಲ್ಲ ಕಡೆಗೂ ಬಸವ ತತ್ವವನ್ನು ಈಗ ನೋಡ್ರಿ, ಎಲ್ಲಿ ಹೋದ್ರೂ ಯಾರಾದರೂ ಒಬ್ಬರು ಪ್ರವಚನ ಮಾಡ್ತಾ ಇದ್ದಾರಂದರೆ, ಯಾರಾದರೂ ಒಬ್ಬರು ಬಸವ ತತ್ವವನ್ನು ಹೇಳ್ತಾ ಇದ್ದಾರಂದರೆ ಹೇಳ್ತಾರೆ, ಏ ಇವರು ಮಾತಾಜಿಯವರ ಶಿಷ್ಯರೇ ಇರ್ಬೇಕ್ರಿ, ಇವರು ಅಪ್ಪಾಜಿಯವರ ಶಿಷ್ಯರೇ ಇರಬೇಕು ಅಂತ ಹೇಳ್ತಾರೆ, ಅವರ ಗರಡಿಯಲ್ಲಿ ಪಳಗಿದವರೇ ಇರಬೇಕು ಅಂತ. ಅಂದ್ರೇನು, ಅಪ್ಪಟ ಬಸವ ತತ್ವವನ್ನು ಪ್ರಚಾರ ಮಾಡುವವರು ಅವರ ಶಿಷ್ಯರೇ.
ಅವ್ರನ್ನ ಬಿಟ್ಟರೆ ಬೇರೆಯವರು ಕಲಸು ಮೇಲೋಗರವಾಗಿ ಮಾಡ್ತಾರೆ ಹೊರತು ಅಪ್ಪಟ ಬಸವ ತತ್ವವನ್ನು ಪ್ರಚಾರ ಮಾಡೋದಿಲ್ಲ. ಅದೇ ರೀತಿ ಅಪ್ಪಾಜಿಯವರು ಲಿಂಗ ಪೂಜೆಯನ್ನು ಎಲ್ಲರಿಗೂ ಕಂಪಲ್ಸರಿ ಮಾಡಿದರು. ಪ್ರತಿಯೊಬ್ಬರೂ ಲಿಂಗವನ್ನು ಧಾರಣೆ ಮಾಡಿಕೊಳ್ಳೇಬೇಕು ಅನ್ನುವಂಥದ್ದನ್ನು ಅವರು ಬಹಳಷ್ಟು ಪ್ರವಚನದಲ್ಲಿ ತುಂಬ ಮಾರ್ಮಿಕವಾಗಿ ಹೇಳ್ತಾ ಇದ್ದರು. ಲಿಂಗ ಪೂಜೆ ವಿಷಯದಲ್ಲಿ ತುಂಬ ಅಪ್ಪಾಜಿಯವರು ಲಿಂಗಾಂಗ ಸಾಮರಸ್ಯವನ್ನು ಅವರು ಸಾಧಿಸಿದ್ರು. ಲಿಂಗ ಪೂಜೆ ವಿಷಯವಾಗಿ ತುಂಬ ಅವರು ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ಜನರಿಗೆ ಮನವರಿಕೆ ಮಾಡಿ ಎಲ್ಲರೂ ಲಿಂಗ ಪೂಜೆಯನ್ನು ಮಾಡಲಿಕ್ಕೆ ಹಚ್ಚಿದರು. ಲಿಂಗ ಪೂಜೆ ಇರಲಿಲ್ಲ ಅಂದರೆ ಆ ಧರ್ಮಕ್ಕೆ ಅರ್ಥನೇ ಇಲ್ಲ. ಹೀಗಾಗಿ ಬಹಳಷ್ಟು ಮಂದಿ ಲಿಂಗಧಾರಣೆ ಮಾಡಿಕೊಂಡ್ರು. ಲಿಂಗ ಪೂಜೆಯನ್ನು ಮನೆಯಲ್ಲಿ ಮನೆಯಲ್ಲಿ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸಂಸ್ಕಾರವನ್ನು ಕೊಡ್ಲಿಕ್ಕೆ ಹತ್ತಿದ್ರು, ವಚನಗಳನ್ನು ಕಲಿಸಿ ಕಲಿಸ್ಲಿಕ್ಕೆ ಹತ್ತಿದ್ರು. ವಚನದ ಮಹತ್ವವನ್ನು ಬಸ್ ಅಪ್ಪಾಜಿಯವರು ಬಿಡಿಸಿ ಹೇಳ್ತಾ ಇದ್ರು. ವಚನಗಳನ್ನು ಓದ್ರಿ, ವಚನಗಳನ್ನು ಬರೀರಿ, ವಚನಗಳನ್ನು ಮಕ್ಕಳಿಗೆ ಕಲಿಸ್ರಿ ಅಂತ ಬಹಳಷ್ಟು ಪ್ರವಚನದಲ್ಲಿ ಅವರು ಅನೇಕ ಒಂದು ಕಥೆಗಳ ಮೂಲಕ, ಅವರು ಯಾವತ್ತು ಪ್ರವಚನ ಮಾಡೋದಂದ್ರೆ ಕಥೆಗಳ ಮೂಲಕವೇ ಪ್ರವಚನ. ಯಾಕಂದರೆ ಪ್ರತಿಯೊಬ್ಬರಿಗೂ ಹಿಡಿಸ್ತಾ ಇದ್ದು, ತನ್ನ ಮಕ್ಕಳು ಕೂಡ ಬಂದು ಕೂತ್ಕೋತಿದ್ದು ಅವ್ರ ಪ್ರವಚನ ಕೇಳಲಿಕ್ಕೆ. ನಾನು ಕೂಡ ನಮ್ಮ ಮಕ್ಕಳನ್ನು ಕೂಡ ಚಿಕ್ಕ ಮಕ್ಕಳನ್ನೇ ನಾನು ಕರ್ಕೊಂಡು ಹೋಗ್ತಿದ್ದೆ. ಈ ಅದ ಅದರಿಂದಲೇ ಅವರಿಗೆ ಒಂದು ಆಚರಣೆ ಬಂದಿದೆ. ಹೀಗಾಗಿ ಒಂದು ಆಚರಣೆ ಬರಬೇಕು ಅಂದರೆ ನಾವು ತಂದೆ ತಾಯಿಗಳು ಜಾಗೃತರಾಗಬೇಕು. ನಾವು ನಮ್ಮ ಆಚರಣೆಗಳನ್ನು ರೂಢಿಸಿಕೊಂಡಾಗ ನಮ್ಮ ನೋಡಿ ಮಕ್ಕಳು ಕಲಿತಾರೆ, ಮೊಮ್ಮಕ್ಕಳು ಕಲಿತಾರೆ, ಇತರರು ಕಲಿತಾರೆ. ಇದನ್ನು ಅಪ್ಪಾಜಿಯವರು ನಮಗೆ ಬಹಳ, ನಮಗಷ್ಟಲ್ಲ ಎಲ್ಲರಿಗೂ ಹೇಳ್ತಾ ಇದ್ದರು. ಇಂಥ ಒಂದು ಯೋಗ್ಯ ವ್ಯಕ್ತಿ ಪ್ರವಚನ ಮಾಡ್ತಾ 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 ಇವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹಿರಿಯೂರಿನಲ್ಲಿ ಅವರು ಪ್ರವಚನ ಮಾಡ್ತಾಯಿದ್ರು. ಹಿರಿಯೂರಿನಲ್ಲಿ ಪ್ರವಚನ ಮಾಡ್ತಾ ಇರುವಾಗ ಅದೇ ಅಪ್ಪಾಜಿಯವರಿಗೆ ಹಿಂದಿನ ತಿಂಗಳು ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅವರು ಆರಾಮಾಗಿದ್ದರು. ಆವಾಗ ಇನ್ನೊಂದಿಷ್ಟು ನೀವು ಆರಾಮ್ ತಗೋಬೇಕು, ನೀವು ಭಾಳ ಈಗ ಸದ್ಯ ಪ್ರವಚನ ಏನೋ ಇನ್ನೂ ಒಂದೆರಡು ಮೂರು ತಿಂಗಳ ಮಾಡಬೇಡಿ ಅಂತ ಡಾಕ್ಟ್ರ್ ಹೇಳಿದರೂ ಕೂಡ ಅಪ್ಪಾಜಿಯವರು ನನಗೆ ಆರಾಮಾಗಿದೆ, ನಾನು ಈಗೆಲ್ಲ ಸರಿಯಾಗಿದ್ದೀನಿ, ನಾನು ನಾನೀಗ ನಾನು ದುಡಿಲಾರ್ದ ಹೆಂಗೆ ಕೂತ್ಕೊಳ್ಳಿ ನಾನು ಅಂತ ತಿಳ್ಕೊಂಡು ಒಂದು ತಿಂಗಳ ಮಟ್ಟಿಗೆ ಅಷ್ಟೇ ಅಲ್ಲಿ ಅವ್ರು ಹೇಳ್ದಂಗೆ ಕೇಳಿ ಆಮೇಲೆ ಮುಂದೆ ಹಿರಿಯೂರಿಗೆ ಪ್ರವಚನ ಫಿಕ್ಸ್ ಮಾಡಿದರು. ಹಿರಿಯೂರಿಗೆ ಪ್ರವಚನ ಫಿಕ್ಸ್ ಮಾಡಿದ ಮೇಲೆ ಮಾತಾಜಿಯವರು ಅದನ್ನು ಮುಕ್ತಾಯ ಸಮಾರಂಭಕ್ಕೆ ಬರಬೇಕು, ಮುಕ್ತಾಯ ಸಮಾರಂಭಕ್ಕೆ ಮಾತಾಜಿಯವರು ಬರಬೇಕು ಆಗಿತ್ತು. ಯಾವತ್ತೂ ಅಪ್ಪಾಜಿಯವ್ರ ಪ್ರವಚನಕ್ಕೆ ಮುಕ್ತಾಯ ಸಮಾರಂಭಕ್ಕೆ ಮಾತಾಜಿಯವರು ಬರ್ತಿದ್ರು, ಅದೊಂದು ವಿಶೇಷತೆ. ಆವಾಗ ಅವ್ರನ್ನು ಕೂಡ ಪರಿಚಯ ಮಾಡಿಸ್ತಿದ್ರು ಅಪ್ಪಾಜಿಯವರು. ಅಂದರೆ ತಮ್ಮ ಶಿಷ್ಯರನ್ನು ಕೂಡ ಅವರು ತಮ್ಮ ಪ್ರವಚನದ ಕೊನೆಗೆ ಕರೆದು ಪ್ರವಚನದ ಮುಖಾಂತರ ಅವರಿಗೆ ಅಲ್ಲಿ ಎಲ್ಲ ಬಂದ ಭಕ್ತರಿಗೆ ಅವರು ಪರಿಚಯ ಮಾಡಿಕೊಡ್ತಿದ್ರು. ಹೀಗಾಗಿ ಮಾತಾಜಿಯವರು ಬರೋದು ಕೂಡ ಫಿಕ್ಸ್ ಆಗಿತ್ತು. ಹಿಂದಿನ ದಿನನೇ ಮಾತಾಜಿಯವ್ರ ಜೋಡಿ ಮಾತಾಡಿದ್ದಾರೆ, ಇಲ್ಲ ಬರಬೇಕು ಅಂತ, ಇಲ್ಲ ನಾನು ಬರ್ತೀನಿ ಅಂತ ಮಾತಾಜಿಯವರು ಹೇಳಿದ್ದಾರೆ. ಆವಾಗ ಮಧ್ಯಾಹ್ನದ ಸಮಯದಲ್ಲಿ ಕೂತ್ಕೊಂಡಿದ್ದಾರೆ. ಏನು ಸ ಇನ್ನೇನು ಸ್ವಲ್ಪ ಹೊತ್ತಿಗೆ ಒಂದು ಒಂದಿಷ್ಟು ವಿಶ್ರಾಂತಿ ವಿಶ್ರಾಂತಿ ತಗೊಂಡು ಪ್ರವಚನಕ್ಕೆ ಅವ್ರು ಕರೆಕ್ಟ್ ಟೈಮ್ ಅಂದರೆ ಟೈಮ್ ಅಪ್ಪಾಜಿ ಅವ್ರದ್ದು. ಟೈಮಲ್ಲಿ ಒಂದು ವ್ಯತ್ಯಾಸ, ಒಂದು ನಿಮಿಷವೂ ಕೂಡ ವ್ಯತ್ಯಾಸ ಮಾಡ್ತಿರ್ಲಿಲ್ಲ. ಕರೆಕ್ಟಾಗಿ ಹೋಗಿ ಸ್ಟೇಜ್ ಮೇಲೆ ಕೂತ್ಕೊಂಡ್ಬಿಡ್ತಿದ್ರು. ಯಾರು ಬರಲಿ ಬಿಡಲಿ ಪ್ರವಚನ ಪ್ರಾರಂಭ ಮಾಡ್ತಿದ್ರು. ಅವ್ರು ಬರಲಿ ಇವ್ರು ಬರಲಿ ಅದು ಅಂತ ಇಲ್ಲವೇ ಇಲ್ಲ. ಹೀಗೆ ಟೈಮಿಗೆ ಬಹಳ ಮಹತ್ವ ಕೊಡ್ತಿದ್ರು ಅಪ್ಪಾಜಿಯವರು. ಶಿಸ್ತು, ಅವರಲ್ಲಿ ಶಿಸ್ತು ಇತ್ತು. ಆ ಶಿಸ್ತನ್ನು ಎಲ್ಲಿ ನೋಡಿದ್ವಿ ನಾವು ಅಂದರೆ ಶರಣಮೇಳದಲ್ಲಿ ಜ ಅವರು ನಮಗೆ ಎಲ್ಲರಿಗೂ ಕಾಣುವ ಹಾಗೆ ಮಾಡಿದ್ದು ಶರಣಮೇಳದಲ್ಲಿ. ಎಲ್ಲರೂ ಸ್ಕಾರ್ಫ್ ಹಾಕ್ಕೊಂಡು, ಬಿಳಿ ಬಟ್ಟೆ ಧರಿಸ್ಕೊಂಡು, ಎಲ್ಲರೂ ಒಂದೇ ಸಾಲಿನಲ್ಲಿ, ಒಂದೇ ನಾನಾ ನಮ್ಮ ಸಾಲಿಗಳ ಸಾಲುಗಳಲ್ಲಿ ನೀಟಾಗಿ ಸೈಲೆಂಟಾಗಿ ಕುತ್ಕೊಂಡು ಪ್ರಾರ್ಥನೆ ಮಾಡೋದನ್ನು, ಆ ಒಂದು ಶರಣಮೇಳ ನಡೆಸುವುದನ್ನು, ಇದನ್ನೆಲ್ಲವೂ ನೋಡಿ ಬಂದ ಅತಿಥಿಗಳು ಎಲ್ಲಿಂದ ಬರ್ತಿದ್ರಲ್ಲ, ಕರೆಸ್ತಿದ್ವಲ್ಲ, ಅವರೆಲ್ಲರೂ ದಂಗಾಗಿ ಹೋಗ್ತಿದ್ರು. ಏನಿದು, ಎಂಥ ಶಿಸ್ತಿನಿಂದ ನಡೀತಾ ಇದ್ದ ಕಾರ್ಯಕ್ರಮ ಇದು, ಒಬ್ಬರು ಒಂದಿಷ್ಟು ಮಾತಿಲ್ಲ, ಸೈಲೆಂಟಾಗಿ ಇರ್ತಿದ್ರು. ಈ ಒಂದು ನಾಲ್ಕು ತಾಸು ಐದು ತಾಸು ರಾತ್ರಿ ಹನ್ನೊಂದು ಹನ್ನೆರಡಾದರೂ ಕೂಡ ಯಾರೂ ಎದ್ದು ಹೋಗ್ತಿರ್ಲಿಲ್ಲ. ಯಾಕಂದರೆ ಯಾವತ್ತೂ ದಾಸೋಹ ಇರ್ತಿತ್ತು, ಯಾವಾಗ ಹೋದರೂ ದಾಸೋಹ ಇರ್ತಿತ್ತು. ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಹೋದರೂ ದಾಸೋಹ ಇರ್ತಿತ್ತು. ಹೀಗಾಗಿ ಯಾರೂ ಎದ್ದು ಹೋಗ್ತಿರ್ಲಿಲ್ಲ. ಎದ್ದು ಹೋಗಿ ಪ್ರಸಾದ ಮಾಡಿ ಮತ್ತೆ ಬಂದು ಕೇಳ್ತಿದ್ರು. ಮತ್ತು ಶಿಸ್ತು, ಆ ಶಿಸ್ತನ್ನು ಮತ್ತೆ ಅಪ್ಪಾಜಿ ಮಾತಾಜಿಯವರು ರೂಢಿಗೆ ತಂದರು. ಸ್ಕಾರ್ಫ್ ಮೊದಲನೇ ಶರಣ ಮೇಳಕ್ಕೆ ರೂಢಿಗೆ ತಂದರು. ಬಿಳಿ ಡ್ರೆಸ್ಸು, ಸ್ಕಾರ್ಫ್. ಈ ನಿಟ್ಟಿನಲ್ಲಿ ಒಂದೊಂದೇ ಒಂದೊಂದೆಲ್ಲ ಒಂದೆಲ್ಲ ಜಾಗೃತಿ ಮಾಡಿದರು. ಇಂಥ ಜಾಗೃತಿ ಮಾಡಿದಂಥ ಒಬ್ಬ ವಿಶೇಷವಾದಂಥ ಕಾರಣಿಕ ಪುರುಷರು ಅಪ್ಪಾಜಿಯವರು. ಅವರದು ಒಂದು ಆರೋಗ್ಯ ಲೆಕ್ಕಿಸಲಿಲ್ಲ ಅವರು ಕೂಡ. ಅದೇ ಹಿರಿಯೂರಿನಲ್ಲಿ ಮಧ್ಯಾಹ್ನದ ಹೊತ್ತು ಮಧ್ಯಾಹ್ನದ ಹೊತ್ತು ಕುಳಿತಿದ್ದಾರೆ ಎಲ್ಲರೂ. ಮಧ್ಯಾಹ್ನ ಎಲ್ಲ ಸಾಯಂಕಾಲನೇ ಆಗ್ತಾ ಬಂದಿದ್ದು, ಸಾಯಂಕಾಲ ಕೂತಿದ್ದಾರೆ. ಇನ್ನೇನು ರೆಡಿಯಾಗಿ ಪ್ರವಚನಕ್ಕೆ ಹೋಗ್ಬೇಕಿನ್ನು. ಆವಾಗ ಬೇರೆ ಬೇರೆ ಊರಿಂದ ಭಕ್ತರು ಬಂದಿದ್ದಾರೆ. ಬೇರೆ ಬೇರೆ ಊರಿಂದ ಭಕ್ತರು ಬಂದಾಗ ಅಪ್ಪಾಜಿಯವ್ರಿಗೆ ಯಾವತ್ತೂ ನಗಿಸುವುದು ಒಂದು ಕಲೆ ಇತ್ತು ಅವ್ರ ಕಡೆ. ಏನೇನಾದರೂ ಮಾತಾಡಿ ಇನ್ನೊಂದು ನಗಿಸ್ತಾ ಇದ್ರು ಜನರನ್ನ. ಆ ಭಕ್ತರು ಬಂದಾರಲ್ಲ, ಆ ಭಕ್ತರನ್ನು ನಗಿಸ್ತಾ ನಗಿಸ್ತಾ ಇದ್ರು. ಹೀಗೆ ನಗ್ ಅವ್ರ ಜೊತೆ ಅವ್ರನ್ನ ನಗಿಸಿ ತಾವು ನಗ್ತಾ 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 ಆ ನಗ್ತಾ ನಗ್ತಾನೇ ಬಸವನ ಪಾದವನ್ನು ಸೇರಿದ್ರು ಅಂತ ಹೇಳಲಿಕ್ಕೆ ನಮಗೆ ತುಂಬ ದುಃಖ ಅನಿಸುತ್ತೆ. ಹೀಗೆ ಆ ಒಂದು ಹುಟ್ಟಿದಾರ ಯಾವಾಗೂ ಉಸಿರನ್ನು ತಗೊಂಡು ಹುಟ್ಟಿದ್ರು ಬ ಅಪ್ಪಾಜಿಯವರು. ಅವರಿಗೆ ಅರಿವಿಗೆ ಬಂದ ಮೇಲೆ BASAVANNA ನ ಒಂದು ದಾರಿಯಲ್ಲಿ ಸಾಗಿದ್ರು, ಅವರು ಸೇವೆ ಮಾಡಲಿಕ್ಕೆ ಹತ್ತಿದ್ರು. ಕೊನೆಯ ಉಸಿರುವರೆಗೂ ಕೂಡ ಅಪ್ಪಾಜಿಯವರು ಬಸವನ ಸೇವೆಯಲ್ಲಿಯೇ ಅವರು ಆ ಬಸವನ ಪಾದಕ್ಕೆ ಅರ್ಪಿತ ಆದರು ಅಂತ ಹೇಳೋದು ಒಂದು ವೈಶಿಷ್ಟ್ಯ. ಹಾಗೆಯೇ ಕೂಡ ನಮಗೆ ದುಃಖ ಅನಿಸುತ್ತೆ. ಯಾಕಂದರೆ ಬರೀ ಕೇವಲ ಅರವತ್ತ್ಮೂರು ವರ್ಷ ಅವರಿಗೆ ಆವಾಗ, ಅಂದರೆ ಇನ್ನೂ ಅವರು ಇರಬೇಕಾಗಿತ್ತು, ಇನ್ನಷ್ಟು ಬಸವ ತತ್ವವನ್ನು ಬೇರೆ ಬೇರೆ ದೇಶಗಳಿಗೆ ಪಸರಿಸಬೇಕಾಗಿತ್ತು. ಅವರಿಗೆ ಇಂಗ್ಲೀಷು ಅಷ್ಟೇ ಪವರ್ಫುಲ್ಲಾಗಿ ಬರ್ತಿತ್ತು, ಅಷ್ಟೇ ಅದ್ಭುತವಾಗಿ ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ರು. ಹೀಗೆ ಅವರಲ್ಲಿ ಜ್ಞಾನ ಹೆಂಗಿತ್ತು ಅಂದರೆ, ಅಲ್ಲಿ ಅವರ ಪ್ರವಚನಕ್ಕೆ ಎಂಥವ್ರು ಬರ್ತಿದ್ರು ಅಂದರೆ ರಿಟೈರ್ಡ್ ಜಡ್ಜಸ್ಸು, ಪ್ರೊಫೆಸರ್ಸು, ಆಮೇಲೆ ಅನೇಕ ಬಿಸ್ನೆಸ್ ಮನ್ನು, ಇವರೆಲ್ಲ ಅನೇಕ ಟೀಚರ್ಸು, ಎಲ್ಲ ದೊಡ್ಡ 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 ವ್ಯಕ್ತಿಗಳು ಕೂಡ ಬಂದು ಅವರ ಪ್ರವಚನವನ್ನು ಕೇಳಿ ದಂಗಾಗಿ ಹೋಗ್ತಿದ್ದು. ಎಂತೆಂಥ ಪ್ರಶ್ನೆ ಕೇಳಿದರೂ ಕೂಡ ಅಪ್ಪಾಜಿಯವರು ನಿರರ್ಗಳವಾಗಿ ಉತ್ತರ ಕೊಡ್ತಿದ್ರು. ಯಾವುದನ್ನು ಕೂಡ ಅಂತಕಂತೆಗಳ ಸಂತೆ ಅವರು ಇಲ್ಲಿ ಇರಲಿಲ್ಲ. ಅದಕ್ಕೆ ಸಾಕ್ಷಿ ಸಮೇತವಾಗಿ ಉತ್ತರ ಕೊಡ್ತಿದ್ರು. ಅವರ ನಾಲೆಜ್ ಏನಿತ್ತಲ್ಲ, ಜ್ಞಾನಕ್ಕೆ ಕೊರತೆ ಇಲ್ಲ. ಅದರ ಆ ಡೆಪ್ತ್ ಎಷ್ಟಿತ್ತು ಅಂತ ಯಾರಿಗೂ ಹೇಳಲಿಕ್ಕೂ ಸಾಧ್ಯನೇ ಇರಲಿಲ್ಲ. ಇಷ್ಟು ನಿಖರವಾಗಿ ಅವರ ಜ್ಞಾನ ಶಕ್ತಿ ಇತ್ತು, ನೆನಪಿನ ಶಕ್ತಿ ಇತ್ತು, ಅವರ ಆಧ್ಯಾತ್ಮಿಕ ಶಕ್ತಿ ಇತ್ತು. ಅವರ ಒಂದು ಯಾವ ಶಕ್ತಿ ಇಲ್ಲ ಅವರಲ್ಲಿ ಅಂತಂದರೆ ಆ ಒಂದು ಆಯುಷ್ಯ ಒಂದೇ ಕಡಿಮೆ ಇತ್ತು ಅಂತ ಅನಿಸುತ್ತೆ ನನಗೆ. ಈ ರೀತಿಯಾಗಿ ಈ ಭೂಮಿಗೆ ಬಂದು ಅಪ್ಪ BASAVANNAನವರ ಋಣ ತೀರಿಸಿದ ಮಹಾನ್ ವ್ಯಕ್ತಿ ಯಾರು ಅಂತಂದರೆ ಲಿಂಗಾನಂದ ಅಪ್ಪಾಜಿಯವರು ಅಂತ ಹೇಳಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಅಂಥವರನ್ನು ನೋಡಿದ್ದೀವಿ, ಅವರ ಪ್ರವಚನ ಕೇಳಿದ್ದೀವಿ, ಅವರ ಜೊತೆಗೆ ಒಡನಾಡಿದ್ದೀವಿ ಅಂತ ಅನ್ನುವಂಥದ್ದು ಭಾಗ್ಯ ಕೂಡ ನಮ್ಮದಾಗಿದೆ. ಅಂಥ ಒಂದು ವೀರ ವೈರಾಗ್ಯ ನಿಧಿ, ಒಂದು ವೀರ ಸನ್ಯಾಸಿ, ಅವರು ಮಹಾ ಸನ್ಯಾಸಿ, ಅಂಥ ಒಂದು ಯೋಗ್ಯ ವ್ಯಕ್ತಿ ಈ ಭೂಮಿ ಮೇಲೆ ಇದ್ದು ಹೋದರು ಅಂತ ಹೇಳಿಕ್ಕೆ ಜನರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಏನಿಷ್ಟು ಕಾರ್ಯ ಮಾಡ್ತಾನೆ ಒಬ್ಬ ವ್ಯಕ್ತಿ ಅಂತ. ಹೀಗೆ ಅಪ್ಪಾಜಿಯವರು ತಮ್ಮ ಆಯುಷ್ಯದ ಪ್ರತಿಯೊಂದು ನಿಮಿಷವೂ ಕೂಡ ಬಸವ ಪಾದಕ್ಕೆ ಅರ್ಪಿತ ಮಾಡಿದ್ದಾರೆ, ಬಸವ ತತ್ವಕ್ಕೆ ಅರ್ಪಿತ ಮಾಡಿದ್ದಾರೆ. BASAVANNAನೇ ಉಸಿರಾಗಿ, BASAVANNAನೇ ಅವರ ಪ್ರಾಣವಾಗಿ, BASAVANNAನೇ ಎಲ್ಲವೂ ಆಗಿ ಅವರು ಆದ ಹಾಗೇ ಬದುಕಿ ಹೋದರು. ಆ ಅಂದ್ರೆ ಅವರ ಜೀವನವೇ ಈ ಒಂದು ಸಮಾಜಕ್ಕೆ ಒಂದು ಸಂದೇಶ ಅಂತ ಹೇಳ್ಬೋದು. ಅವರ ಜೀವನವೇ ಒಂದು ಸಂದೇಶ. ಬಡತನ ಬರಲಿ, ಸಿರಿತನ ಬರಲಿ, ಯಾವುದೇ ಬರಲಿ, ಮೆಟ್ಟಿ ನಿಂತು ಎಂಥ ಅಜ್ಞಾನದ ಜನರೇ ಇರಲಿ ಅವರಿಗೆ ಜ್ಞಾನವನ್ನು ಕೊಟ್ಟು, ಎಂಥ ಅಹಂಕಾರದ ಜನರೇ ಇರಲಿ ಅವರಿಗೆ ಅಹಂಕಾರವನ್ನು ಮುರಿದು, ಎಂಥ ಒಂದು ಶ್ರೀಮಂತರೇ ಇರಲಿ, ಶ್ರೀಮಂತಿಕೆ ಸೊಕ್ಕೆ ಇರಲಿ ಅವರಿಗೆ ಆ ಶ್ರೀಮಂತಿಕೆ ಅಹಂಕಾರವನ್ನು ಅಳಿಸಿ ಹಾಕಿ, ಹೀಗೆ ಅವರವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ತಮ್ಮ ಪ್ರವಚನದ ಮೂಲಕ ಎಲ್ಲವನ್ನು ಅಳಿಸಿ ಹಾಕಿ ಜ್ಞಾನ ಜ್ಯೋತಿಯನ್ನು ಬೆಳಗಿಸಿದ ವೀರ ಸನ್ಯಾಸಿ, ವೀರ ಸೇನಾನಿ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರಂತ ಹೇಳಿಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಅವರನ್ನು ಕಳೆದುಕೊಂಡಂಥ ದಿವಸ, ಅವರು ವಿಶೇಷವಾದಂಥ ವ್ಯಕ್ತಿ ಅಂತ ಹೇಳಿ ಅವರ ಪಾದಕ್ಕೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.